ಈ ಸುದ್ದಿ ನೋಡೋ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡೋ ಪ್ರತಿಯೊಂದು ಸುದ್ದಿಯ ಅಪ್ಡೇಟ್ಸ್ ಮೊದಲು ನಿಮಗೆ ಬರುತ್ತದೆ.
ಈ ಸುದ್ದಿಗೋಷ್ಠಿ ಮಾಡುವ ಉದ್ದೇಶ ಏನಪ್ಪಾ ಅಂದ್ರೆ, ಕಳೆದ ಎರಡು ದಿನಗಳ ಹಿಂದೆ ಕರ್ನಾಟಕದ ಜನಪ್ರಿಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ನಮ್ಮ ಮುದ್ದೇಬಿಹಾಳ ತಾಲೂಕಿಗೆ ಆಗಮಿಸಿದ್ರು. ಸರ್ಕಾರದ ವಿವಿಧ ಕಾಮಗಾರಿಗಳನ್ನ ಉದ್ಘಾಟನೆ ಮಾಡಲಿಕ್ಕೆ ಮತ್ತು ಶಂಕುಸ್ಥಾಪನೆ ಮಾಡಲಿಕ್ಕೆ ಆಗಮಿಸತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ದಲಿತರ, ಹಿಂದುಳಿದವರ ಹಾಗೂ ಅಲ್ಪಸಂಖ್ಯಾತರ ಹೆಸರನ್ನ ಹೇಳಿಕೊಂಡು ಅಧಿಕಾರದ ಚುಕ್ಕಾಣಿಯನ್ನು ಹಿಡಿದಿರ್ತಕ್ಕಂಥ ಮಾನ್ಯ ಮುಖ್ಯಮಂತ್ರಿಗಳು ಮೂರು ಬಾರಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವೃತ್ತದಲ್ಲಿ ಹಾದು ಹೋದ್ರೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಒಂದು ಮಾಲಾರ್ಪಣೆ ಮಾಡುವಂತ ಸೌಜನ್ಯವನ್ನು ತೋರಿಲ್ಲ ಅಂತಕ್ಕಂಥದ್ದು ಅತ್ಯಂತ ವಿಷಾದನೀಯ ವಿಷಯವಾಗಿದ್ದು, ಒಂದು ಬಾರಿ ಹೆಲಿಪ್ಯಾಡ್ ಇಂದ ಇಳಿದಿರ್ತಕ್ಕಂಥ ಸಂದರ್ಭದಲ್ಲಿ ಒಂದು ಬಾರಿ, ಹಾಗೆ ಐ ಬಿಗೆ ಊಟಕ್ಕೆ ಹೋಗಿರ್ತಕ್ಕಂಥದ್ದು ಎರಡನೇ ಬಾರಿ, ಹಾಗೆ ಕೌಡಿಮೆಟ್ಟಿ ಪ್ರಸ ಪ್ರವಾಸ ಮಾಡ್ತಕ್ಕಂಥದ್ದು ಮೂರು ಬಾರಿ ಕೂಡ ಅಂಬೇಡ್ಕರ್ ವೃತ್ತದಲ್ಲಿ ಹಾದು ಹೋದ್ರು ಕೂಡ ಸೌಜನ್ಯಕ್ಕಾದ್ರೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರು ಹೇಳ್ಕೊಂಡು ಅಧಿಕಾರಕ್ಕೆ ಬಂದಿರತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಸೌಜನ್ಯಕ್ಕೂ ಒಂದು ಹಾರವನ್ನು ಹಾಕದೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅಪಮಾನವನ್ನು ಮಾಡಿದ್ದನ್ನ ನಾನು ಬಿಜೆಪಿ ಎಸ್ ಸಿ ಮೋರ್ಚಾ ರಾಜ್ಯ ಸಾಮಾಜಿಕ ಜಾಲತಾಣದ ಅಧ್ಯಕ್ಷನಾಗಿ ತೀವ್ರವಾಗಿ ಈ ಒಂದು ವಿಷಯವನ್ನು ಖಂಡಿಸ್ತೇನೆ. ಅದೇ ರೀತಿ ಅಂಬೇಡ್ಕರ್ ಪುತ್ಥಳಿ ಅಪೂರ್ಣಗೊಂಡಿದ್ದನ್ನ ಮನವಿ ಕೊಡಲು ಹೋಗಿರ್ತಕ್ಕಂಥ ಹಾಗೂ ಮುಖ್ಯಮಂತ್ರಿಗಳಿಗೆ ವಿಷಯವನ್ನು ತಲುಪಿಸ್ಬೇಕು ಅಂತ ಹೋಗಿರ್ತಕ್ಕಂಥ ನನ್ನ ಸಹೋದರರು ಹಾಗೂ ನಮ್ಮ ಸಮಾಜದ ಹಿರಿಯ ಮುಖಂಡರಾಗಿರ್ತಕ್ಕಂಥ ಶ್ರೀಯುತ ಹರೀಶ್ ನಾಟೇಕರ್ ಅವ್ರನ್ನ ಹಾಗೂ ನಮ್ಮ ಪಕ್ಷದ ಉಪಾಧ್ಯಕ್ಷರಾಗಿರ್ತಕ್ಕಂಥ ಮಹಂತು ಕಂದಗನೂರ ಅವ್ರನ್ನ, ಅದೇ ರೀತಿ ಎಸ್ ಸಿ ಎಸ್ ಟಿ ದೌರ್ಜನ್ಯ ತಡೆ ಸಮಿತಿಯ ಜಿಲ್ಲಾ ಸದಸ್ಯರಾಗಿರ್ತಕ್ಕಂಥ ಶ್ರೀ ಬಸವರಾಜ್ ಪೂಜಾರಿ ಅವ್ರನ್ನ, ಅದೇ ರೀತಿ ನಮ್ಮ ಯುವ ನಾಯಕರಾಗಿರ್ತಕ್ಕಂಥ ಪ್ರಕಾಶ್ ಜಲ್ಪೂರ್ ಅವ್ರನ್ನ ಬಂಧಿಸಿ ಗುಪ್ತ ಸ್ಥಳದಲ್ಲಿ ಇಡುವ ಮೂಲಕ ದಲಿತರನ್ನ ಹಕ್ಕುಗಳನ್ನ ಹತ್ತಿಕ್ಕುವಂತ ಕೆಲಸವನ್ನ ಸನ್ಮಾನ್ಯ ಶ್ರೀ ಮುದ್ದೇಬಿಹಾಳದ ಸ್ಥಳೀಯ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸಿ ಎಸ್ ನಾಡಗೌಡ ಅಪ್ಪಾಜಿ ಅವರು ಈ ಒಂದು ದಲಿತ ವಿರೋಧಿ ಧೋರಣೆಯನ್ನ ಮಾಡ್ತಿದ್ದಾರೆ ಅಂತಕ್ಕಂಥದ್ದು ಬಹಳ ವಿಷಾದನೀಯ ಸಂಗತಿ. ಮಾನ್ಯ ಸಿ ಎಸ್ ನಾಡಗೌಡರು ಕಳೆದ ಚುನಾವಣೆಗಳಲ್ಲಿ ದಲಿತರ ಮನವೊಲಿಸಿ ನಾವು ದಲಿತರ ಪರವಾಗಿದ್ದೇವೆ, ಹಿಂದುಳಿದವರ ಪರವಾಗಿದ್ದೇವೆ, ಅಲ್ಪಸಂಖ್ಯಾತರ ಪರವಾಗಿದ್ದೇವೆ ಅಂತಕ್ಕಂಥ ಡೊಂಗಿ ಮಾತುಗಳನ್ನ ಹೇಳಿ ದಲಿತರ ಮತಗಳನ್ನು ಪಡ್ಕೊಂಡು, ಹಿಂದುಳಿದವರ ಮತಗಳನ್ನು ಪಡ್ಕೊಂಡು ಈಗ ದಲಿತ ವಿರೋಧಿ ನಿಲುವುಗಳನ್ನ ವ್ಯಕ್ತಪಡಿಸುವುದನ್ನು ನೋಡಿದ್ರೆ ಮುಂದಿನ ಬರುವ ಲೋಕಸಭಾ ಚುನಾವಣೆಗಳಲ್ಲಿ ಮಾನ್ಯ ಸಿದ್ದರಾಮಯ್ಯನವರಿಗೆ ಹಾಗೂ ಅಪ್ಪಾಜಿ ಸಿ ಎಸ್ ನಾಡಗೌಡರಿಗೆ ತಕ್ಕ ಪಾಠ ದಲಿತರು ಕಲಿಸ್ತೇವೆ ಅಂತಕ್ಕಂಥ ಸಂದೇಶವನ್ನ ಈ ಮೂಲಕ ಕೊಡ್ಲಿಕ್ಕೆ ಬಯಸ್ತೇನೆ.
ಅಂಬೇಡ್ಕರ್ ಅವರ ಸಿದ್ಧಾಂತವನ್ನು ಹೇಳ್ಕೊಂಡು ಅಧಿಕಾರಕ್ಕೆ ಬಂದಿರತಕ್ಕಂಥ ಮಾನ್ಯ ಸಿದ್ದರಾಮಯ್ಯನವರೇ, ಅಂಬೇಡ್ಕರ್ ಅವರಿಗೆ ಒಂದು ಸೌಜನ್ಯಕ್ಕಾದ್ರೂ ಒಂದು ಗೌರವ ಕೊಡತಕ್ಕಂಥ ಕೆಲಸ ನಿಮ್ಮಿಂದ ಆಗ್ಲಿಲ್ಲ. ಇಡೀ ದಲಿತ ಕುಲ ನಿಮ್ ಮೇಲೆ ಬಹಳ ನಿರೀಕ್ಷೆಯನ್ನ ಇಟ್ಟುಕೊಂಡಿರ್ತಕ್ಕಂಥದ್ದು. ಅಂತ ಸಂದರ್ಭದಲ್ಲಿ ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಅಪಮಾನ ಮಾಡಿದ್ರಿ, ತಮ್ಮ ಚಾಳಿ ಏನು ಎಂಬುದನ್ನ ತೋರಿಸ್ಕೊಟ್ರಿ. ಕಳೆದ ಬಾಬಾ ಸಾಹೇಬರು ಜೀವಿತಾವಧಿಯಲ್ಲಿ ಹತ್ತೊಂಬತ್ತು ನೂರ ಐವತ್ತೆರಡು ಮತ್ತು ಐವತ್ನಾಲ್ಕು ಬಾಂಬೆ ಉತ್ತರ ಲೋಕಸಭಾ ಚುನಾವಣೆಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಲೋಕಸಭಾ ಚುನಾವಣೆಯಲ್ಲಿ ಸೋಲಿಸಿ ಅವ್ರನ್ನ ಅಪಮಾನ ಮಾಡಿ ಅವರನ್ನ ಮೂಲೆ ಗುಂಪು ಮಾಡುವಂತ ಪ್ರಯತ್ನವನ್ನ ಕಾಂಗ್ರೆಸ್ ಮಾಡಿತ್ತು. ಅದರ ಮುಂದುವರೆದ ಭಾಗವಾಗಿ ನೀವು ಅಂಬೇಡ್ಕರ್ಗೆ ಅಪಮಾನವನ್ನ ಮಾಡ್ತಾ ಇದ್ದೀರಿ. ಈ ಧೋರಣೆ ಸರಿಯಲ್ಲ, ದಲಿತರು ಎಚ್ಚೆತ್ತುಕೊಂಡ್ರೆ ನಿಮಗ ಉಳಗಾಲಿಲ್ಲ ಅಂತಕ್ಕಂಥ ಮಾತನ್ನ ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಈಗ ಮುದ್ದೇಬಿಹಾಳ ತಾಲೂಕಿನಲ್ಲಿ ಅಂಬೇಡ್ಕರ್ ಮೂರ್ತಿ ಅಪೂರ್ಣವಾಗಿ ಉಳಿದಿದೆ. ಮಾನ್ಯ ಮಾಜಿ ಶಾಸಕರಾಗಿರ್ತಕ್ಕಂಥ ಬಡವರ ಬಂಧು ಸನ್ಮಾನ್ಯ ಶ್ರೀ ಎ ಎಸ್ ಪಾಟೀಲ್ ನಡಹಳ್ಳಿ ಸಾಹೇಬರು ತಮ್ಮ ಸ್ವಂತ ದುಡ್ಡಿನಲ್ಲಿ ಸರ್ಕಾರದಿಂದ ಅನುದಾನವನ್ನೇನೋ ಬಂದಿತ್ತು, ಆದರೆ ಗುತ್ತಿಗೆದಾರರಿಗೆ ಅನುದಾನ ಕೊಡುವಂತ ಸಂದರ್ಭದಲ್ಲಿ ಹಣ ಇಲ್ಲದೆ ಇರೋ ಕಾರಣ ಸನ್ಮಾನ್ಯ ಎ ಎಸ್ ಪಾಟೀಲ್ ನಡಹಳ್ಳಿ ಸಾಹೇಬರು ತಮ್ಮ ಸ್ವಂತ ಖರ್ಚಿನಿಂದ ನಾಲ್ತೋಡ ಮತ್ತು ಮುದ್ದೇಬಿಹಾಳದಲ್ಲಿ ಇರ್ತಕ್ಕಂಥ ಮೂರ್ತಿಗಳನ್ನ ತಂದು ಪ್ರತಿಷ್ಠಾಪನೆಯನ್ನು ಮಾಡಿದ್ರು. ಅದು ಸರ್ಕಾರದಿಂದ ಮಂಜೂರಾಗಿದೆ ಹಣ, ನಾವೇನ್ ನಮ್ಮ ಶಾಸಕರ ಕೈಲೇ ಕೊಟ್ಟರು ಅಂತಕ್ಕಂಥದ್ದನ್ನು ಹೇಳ್ತಾ ಇಲ್ಲ. ಸರ್ಕಾರದಿಂದ ಮಂಜೂರಾದಂತ ಹಣವನ್ನ ಆ ಸಮಯದಲ್ಲಿ ಬಿಲ್ ಆಗದೆ ಇರುವಂತ ಸಂದರ್ಭದಲ್ಲಿ, ನೀತಿ ಸಂಹಿತೆ ಜಾರಿ ಇರುವಂತ ಸಂದರ್ಭದಲ್ಲಿ ಮಾನ್ಯ ಶಾಸಕರ ಕೈಯಿಂದ ತಂದು ಆ ಒಂದು ಮೂರ್ತಿಯನ್ನ ಅನಾವರಣ ಮಾಡಿದ್ದಂತ ಕೀರ್ತಿ ಸನ್ಮಾನ್ಯ ಶ್ರೀ ಎಸ್ ಪಾಟೀಲ್ ನಡಹಳ್ಳಿ ಅವರಿಗೆ ಸಲ್ಲಬೇಕಾಗ್ತದೆ. ಇದು ದಲಿತ ಪರ ಹೋರಾಟಗಾರರನ್ನ ಹಕ್ಕಿತ್ತು ಹಕ್ ಹತ್ತಿಕ್ಕುವಂತ ಪ್ರಯತ್ನವನ್ನ ಮಾನ್ಯ ಸಿ ಎಸ್ ನಾಡಗೌಡ ಅಪ್ಪಾಜಿ ಅವರು ಮುದ್ದೇಬಿಹಾಳ ತಾಲೂಕಿನಲ್ಲಿ ಮಾಡ್ಕೊಂತ ಬಂದಿದ್ದಾರೆ. ದಲಿತ ಹೋರಾಟಗಾರರು ಯಾರು ಪ್ರಶ್ನೆ ಮಾಡಬಾರ್ದು ಅವರಿಗೆ, ದಲಿತ ಹೋರಾಟಗಾರರು ಯಾರು ಬೆಳಕಿಗೆ ಬರಬಾರ್ದು, ದಲಿತ ಹೋರಾಟಗಾರರು ಯಾರು ಬೆಳಿಬಾರ್ದು, ದಲಿತ ಹೋರಾಟಗಾರರು ತಾಲೂಕ್ ಪಂಚಾಯತ್ ಜಿಲ್ಲಾ ಪಂಚಾಯತ್ ಚುನಾವಣೆ ಗೆದಿಬಾರ್ದು. ಹೀಗ ನಿರಂತರವಾಗಿ ದಲಿತರನ್ನ ಶೋಷಣೆ ಮಾಡ್ತಕ್ಕಂತ ಬಂದಿರತಕ್ಕಂಥವ್ರು ಯಾರಾದ್ರೂ ಇದ್ರೆ ಸನ್ಮಾನ್ಯ ಶ್ರೀ ಅಪ್ಪಾಜಿ ನಾಡಗೌಡ್ರ ಅಂತಕ್ಕಂಥದ್ದನ್ನ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಹಿಂದೆ ಮೂವತ್ತೈದು ನಲವತ್ತು ವರ್ಷಗಳ ಹಿಂದೆ ಉಳುವವನೇ ಭೂಮಿ ಒಡೆಯ ಯೋಜನೆ ಬಂದಾಗ ನಾಡಗೌಡರ ಮನೆತನದಿಂದ ಸುಮಾರು ಜಮೀನು ಸರ್ಕಾರಕ್ಕೆ ಹೋಯಿತು. ಅಂತ ಸಂದರ್ಭದಲ್ಲಿ ಸಾವಿರಾರು ದಲಿತ ಕುಟುಂಬಗಳಿಗೆ ಒಂದು ಭೂಮಿ ಹಂಚಿಕೆ ಆದಂತ ಸಂದರ್ಭದಲ್ಲಿ ಇದೇ ಸನ್ಮಾನ್ಯ ನಾಡಗೌಡರ ಕುಟುಂಬ ಏನ್ ಮಾಡ್ತಪ್ಪ ಅಂದ್ರ ಅವೆಲ್ಲ ಕ್ರಿಮಿನಲ್ ಫೈಲ್ಗಳನ್ನ ತಗೊಂಡು ಹೋಗಿ ಅವನ್ನ ನಾಪತ್ತೆ ಮಾಡಿ ಎಷ್ಟೋ ಜನ ಬಡವ್ರ ಭೂಮಿಯನ್ನ ಮರಳಿ ಕಿತ್ಕೊಳ್ಳುವಂತ ಕೆಲಸವನ್ನು ಮಾಡಿ ದಲಿತ ವಿರೋಧಿ ಅಂತಕ್ಕಂಥ ಪಟ್ಟ ಅವರಿಗೆ ಯಾವಾಗ್ಲೂ ಅದ್ದೇ ಅದ ಅಂತಕ್ಕಂಥದ್ದನ್ನ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಅದೇ ರೀತಿ ನಮ್ಮ ವೈದ್ಯಕೀಯ ಪ್ರಕೋಷ್ಠದ ಜಿಲ್ಲಾ ಸಂಚಾಲಕರಾಗಿರ್ತಕ್ಕಂಥ ಅತ್ಯಂತ ಶ್ರೇಷ್ಠ ಮಧುಮೇಹ ತಜ್ಞರಾಗಿರ್ತಕ್ಕಂಥ ಡಾಕ್ಟರ್ ಬಾಬು ರಾಜೇಂದ್ರ ನಾಯಕ್ ಅವರು ಒಂದು ಮನವಿ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಬಂದಿರ್ತಾರೆ. ನಾಡಿನ ಮುಖ್ಯಮಂತ್ರಿಗಳು ಬಂದಾಗ ಮನವಿ ಕೊಡ್ತಕ್ಕಂಥದ್ದು ಸಂಪ್ರದಾಯ. ಆ ಒಂದು ಮನವಿ ಕೊಡಲು ಬಂದಿರತಕ್ಕಂಥ ಸನ್ಮಾನ್ಯ ಶ್ರೀ ನಮ್ಮ ವೈದ್ಯಕೀಯ ಪ್ರಕೋಷ್ಠದ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ಬಾಬು ರಾಜೇಂದ್ರ ನಾಯಕ್ ಅವ್ರನ್ನ, ಅದೇ ರೀತಿ ನನ್ನ ಇನ್ನೋರ್ವ ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ಶಿವರಾಜ್ ರಾಠೋಡ್ ಅವ್ರನ್ನ ಕೂಡ ಬಂಧಿಸಿ ಒಟ್ಟಾರೆಯಾಗಿ ಆ ಹೊಲಿಯರು, ಮಾದ್ರು, ಲಮಾಣಿಗಳು, ಭಜಂತ್ರಿಗಳು, ಬೋವಿಗಳು ಈ ಒಂದು ಒಟ್ಟ ದಲಿತ ಕುಲ ಇಲ್ಲಿ ಮುದ್ದೇಬಿಹಾಳ ತಾಲೂಕಿನಲ್ಲಿ ಉದ್ಧಾರ ಆಗಬಾರ್ದು, ಮುಂದೆ ಬರಬಾರ್ದು, ಅವರು ಮುಖ್ಯ ಭೂಮಿಕೆಯಲ್ಲಿ ಬರಬಾರ್ದು ಅಂತಕ್ಕಂಥದ್ದು ಮಾನ್ಯ ಸ್ಥಳೀಯ ಶಾಸಕರಲ್ಲಿ ಸಂಪೂರ್ಣವಾಗಿ ಐತಿ ಅಂತಕ್ಕಂಥದ್ದನ್ನ ನಾವು ಗಂಭೀರವಾಗಿ ಆರೋಪವನ್ನು ಮಾಡ್ತಾ ಇದ್ದೇವೆ. ಅದೇ ರೀತಿ ಮೊನ್ನೆ ತಮ್ಮ ಚೇಲಾಗಳ ಮುಖಾಂತರ ಸುದ್ದಿಗೋಷ್ಠಿಯನ್ನು ಮಾಡಿಸ್ತಾರ. ಅವನ್ ಯಾರೋ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರ ಪತಿ ಸಿದ್ದಣ್ಣ ಮೇಟಿ ಅಂತಕ್ಕಂಥವನು ಮಾನ್ಯ ಶಾಸಕರಿಗೆ ಏಕವಚನದಲ್ಲಿ ಮಾತಾಡ್ತಾನೆ. ಸಿದ್ದಣ್ಣ ಮೇಟಿ ಅವರೇ, ನಾವು ಕೂಡ ಏಕವಚನದಾಗ ಮಾತಾಡಕ್ ನಿಂತೇವಂದ್ರ ನೀವ್ ಯಾರು ಇಲ್ಲಿ ನಿಂದ್ರಾಕ್ ಸಾಧ್ಯ ಇಲ್ಲ. ನಾವ್ ಏಕವಚನದಲ್ಲಿ ಮಾತಾಡಕ ನಿಮ್ಗಿಂತ ಹತ್ತರಷ್ಟು ನಮಗೂ ಗೊತ್ತದ, ಆದ್ರೆ ನಮಗ ನಮ್ಮ ಪಕ್ಷ ಅಂತ ಸಂಸ್ಕೃತಿಯನ್ನ ಕಲಿಸಿಲ್ಲ. ಹಿರಿಯರ ದೇವಿ ಹಿರಿಯರದಿರಿ, ಗೌರವವನ್ನು ಕೊಟ್ಟು ಮಾತಾಡ್ತೀವಿ ನಿಮಗ. ಮುಂದೊಂದು ದಿನ ಇದೇ ರೀತಿ ನೀವು ನಮ್ಮ ಶಾಸಕರ ಬಗ್ಗೆ ಏಕವಚನದ ಮಾತಾಡಿದ್ದೇ ಆದ್ರೆ ಬರುವಂತ ದಿನಗಳಲ್ಲಿ ನಿಮ್ಮ ಭಾಷೆಯನ್ನೇ ನಿಮಗ್ ಬಳಸುವಂತದ್ದು ನಮ್ಗ ಗೊತ್ತದ ಅಂತಕ್ಕಂಥ ಮಾತನ್ನ ಎಚ್ಚರಿಕೆಯನ್ನು ಕೊಡ್ಲಿಕ್ಕೆ ಬಯಸ್ತೀನಿ. ಏಕವಚನದಲ್ಲಿ ಮಾತಾಡ್ತೀರಿ ನೀವು. ಗೋವಾದಲ್ಲಿ ಏನೇನೋ ದೋ ನಂಬರ್ ಮಾಡಿರಿ, ನೀವು ಹೆಂಗ ಮುಂದೆ ಬಂದಿರಿ ಅನ್ನೋದು ಗೊತ್ತಿಲ್ಲ ನಮ್ಗ. ನೀವು ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾಗಬೇಕಾದ್ರೆ ಯಾರ ಕಾರಣ ಅದು ಅರಿವು ಇರ್ಬೇಕು ನಿಮಗ. ನೀವು ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾಗಬೇಕಾದ್ರ ಮಾನ್ಯ ಮಾಜಿ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಎಸ್ ಸನ್ಮಾನ್ಯ ಎಸ್ ಪಾಟೀಲ್ ನಡಹಳ್ಳಿ ಅವರು ನೀವು ಅಧ್ಯಕ್ಷರಾಗಬೇಕಾದ್ರೆ ತ್ಯಾಗ ಮಾಡಿ ನಿಮ್ಮನ್ನ ಅಧ್ಯಕ್ಷ ಮಾಡಿರ್ತಕ್ಕಂಥದ್ದು ಜೀವಂತ ಉದಾಹರಣೆ. ನೀವು ಗೋವಾದಲ್ಲಿ ಇಟ್ಟು ಬೆಳಿಬೇಕಾದ್ರ ಕಾರಣ, ನೀವು ಇಟ್ಟು ಆಸ್ತಿ ಮಾಡ್ಬೇಕಾದ್ರ ಕಾರಣ, ನೀವು ಹೆಸರು ಮಾಡ್ಕೋಬೇಕಾದ್ರ ಕಾರಣ ಸನ್ಮಾನ್ಯ ಶ್ರೀ ಎಸ್ ಶ್ರೀ ಎಸ್ ಪಾಟೀಲ್ ನಡಹಳ್ಳಿ ಅವರ ಕೃಪಾ ಕಟಾಕ್ಷ ನಿಮ್ಮ ಮೇಲೆ ಇತ್ತು ಅಂತ ನೀವು ಸಿದ್ದಣ್ಣ ಮೇಟಿಯಾಗಿರಿ. ಅದು ಬಿಟ್ಟು ಈಗ ಯಾರ್ಜೋ ದೋಚ ಕೂಡಿ ಏಕವಚನದಲ್ಲಿ ಮಾನ್ಯ ಶಾಸಕರನ್ನ ಮಾತಾಡಿಸಿದ್ದೆ ಕರೆ, ಆದ್ರ ಮುಂದ ಬರ್ತಕ್ಕಂಥ ದಿನಮಾನಗಳಲ್ಲಿ ನೀವು ಆಡಿರ್ತಕ್ಕಂಥ ಭಾಷೆಯಲ್ಲೇ ಕೂಡ ನಾವು ನಿಮ್ಗ ಸ್ಪಷ್ಟವಾದ ಉತ್ತರನ ಕೊಡ್ಲಿಕ್ಕೆ ನಮ್ಮ ತಂಡ ಕೂಡ ತಯಾರಾಗಿರ್ತದ ಅಂತಕ್ಕಂಥ ಸ್ಪಷ್ಟ ಸಂದೇಶವನ್ನು ನಾನು ನಿಮ್ಗೆ ಕೊಡ್ತಾ ಇದ್ದೇನೆ. ಒಟ್ಟಾರೆಯಾಗಿ ಮಾನ್ಯ ರಾಜ್ಯದ ಮುಖ್ಯಮಂತ್ರಿಗಳು ನಮ್ಮ ದಲಿತ ವಿರೋಧಿ ಧೋರಣೆಯನ್ನು ಮಾಡಿರ್ತಾರ. ಹೀಗಾಗಿ ಶೀಘ್ರವೇ ಒಂದು ಸುದ್ದಿಗೋಷ್ಠಿಯನ್ನು ಕರೆದು ಮುದ್ದೇಬಿಹಾಳ ಪ್ರವಾಸದಲ್ಲಿದ್ದಾಗ ನನ್ನಿಂದ ಅಪಚಾರವಾಗಿದೆ ಅಂತಕ್ಕಂಥದ್ದನ್ನ ಶೀಘ್ರವೇ ಒಂದು ಸುದ್ದಿಗೋಷ್ಠಿ ಕರೆದು ಸಮಸ್ತ ನಾಡಿನ ಜನತೆ, ಕೇವಲ ದಲಿತರಲ್ಲ, ಸಮಸ್ತ ನಾಡಿನ ಜನತೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ವಿಶ್ವಮಾನವ, ಸಮಸ್ತ ನಾಡಿನ ಜನತೆಗೆ ಕ್ಷಮೆಯನ್ನು ಯಾಚಿಸಬೇಕು. ಅದೇ ರೀತಿ ಮಾನ್ಯ ಸ್ಥಳೀಯ ಶಾಸಕರು ಕೂಡ ನಮ್ಮ ದಲಿತ ನಾಯಕರಿಗೆ ಕ್ಷಮೆಯನ್ನು ಯಾಚಿಸಬೇಕು. ಅನಿವಾರ್ಯ ಕಾರಣದಿಂದ ನಾವು ಏನೋ ಮಾಡಕ್ ಹೋಗಿ ಏನೋ ಆಗ್ಯದ, ನಮ್ಮ ದಲಿತರ ಮೇಲೆ ನಮಗ ಅನುಕಂಪ ಆದ, ನಮಗ್ ಪ್ರೀತಿ ಆದ, ನಮಗ್ ಗೌರವ ಆದ ಅಂತಕ್ಕಂಥದ್ದು ನಿಮ್ಮಲ್ಲಿ ಏನಾದ್ರೂ ಇದ್ರೆ ನೀವು ಶೀಘ್ರವೇ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದು ನಮ್ಮ ದಲಿತ ನಾಯಕರಿಗೆ ಕ್ಷಮೆಯನ್ನು ಯಾಚನೆ ಮಾಡಬೇಕು. ಈಗ ಕೇವಲ ಹೇಳಿವಿ, ಇನ್ನೇನು ಪ್ರತಿ ಗಲ್ಲಿ ಗಲ್ಲಿಗಳಲ್ಲಿ ಮಾನ್ಯ ಸಿ ಎಸ್ ನಾಡಗೌಡ್ರೆ, ಪ್ರತಿ ಗಲ್ಲಿಗೆ ಬಂದಾಗ ಕೂಡ ನಿಮ್ಗೆ ಕಪ್ಪು ಬಾವುಟವನ್ನು ಪ್ರದರ್ಶನ ಮಾಡ್ತೀವಿ. ನೀವು ಪ್ರತಿ ಹಳ್ಳಿಗೆ ಬಂದಾಗ ಕಪ್ಪು ಬಾವುಟವನ್ನು ಪ್ರದರ್ಶನ ಮಾಡ್ತೀವಿ. ನಿಮ್ಮ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ನಾವು ಕಪ್ಪು ಬಾವುಟ ಪ್ರದರ್ಶನ ಮಾಡ್ತೇವಿ. ನಿಮ್ಮ ವಿರುದ್ಧ ನಾವು ಬೃಹತ್ ಪ್ರತಿಭಟನೆಯನ್ನು ಮಾಡ್ತೀವಿ. ನಿಮ್ಮ ಪ್ರತಿಯೊಂದು ಕೆಲಸಕ್ಕೆ ನಾವು ಇನ್ ಮ್ಯಾಗ ಅಡ್ಡಲಾಗಿ ನಿಂದಿರ್ತೀವಿ ಅಂತಕ್ಕಂಥದ್ದನ್ನ ಬಹಳ ಸ್ಪಷ್ಟವಾಗಿ ಹೇಳ್ತೇವೆ.
ಈ ಸುದ್ದಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.